ನಮಸ್ಕಾರ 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 ಮೈಸೂರು ಮೈಸೂರು ಮಹಾರಾಜ ಮಹಾರಾಣಿ ಪ್ಯಾಲೇಸ್ ಹೆರಿಟೇಜ್ ಎಲ್ರಿಗೂ ಬಹಳ ಇಷ್ಟ ಅಲ್ಲಿ ನನಗೆ ನನ್ನ ಪ್ರೇಕ್ಷಕರೇ ಮಹಾರಾಜ ಮಹಾರಾಣಿ ನನಗೆ ನೀವೇ ಮಹಾರಾಜ ಮಹಾರಾಣಿ ಯುವರಾಣಿ ಯುವರಾಜ ನಿಮ್ಮೆಲ್ಲರಿಗೂ ನಿಮ್ಮ ಗಣೇಶ್ ಮಾಡೋ ನಮಸ್ಕಾರ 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 ಮೈಸೂರಿಗೆ ಬರೋದೇ ಒಂಥರ ಖುಷಿ ಯಾವುದೇ ಸಿನಿಮಾ ಇರಲಿ ಒಂದು ಟೈಮ್ ಸಿಕ್ಕಿದ್ರೆ ಸೀನ್ ಡಿಮ್ಯಾಂಡ್ ಮಾಡಿದ್ರೆ ನಾನು ಒಂದು ಐದು ದಿನ ಇಲ್ಲಿ ಶೂಟಿಂಗ್ ಹಾಕ್ಕೊಂಡೇ ಹಾಕೋತೀನಿ ಇಲ್ಲಿ ಬಂದು ಬೆಳಗ್ಗೆ ಬೆಳಿಗ್ಗೆ ಟೀ ಕಾಫಿ ಹೇಗೆ ಅಂದರೆ ಒಂಬತ್ತುವರೆಗೆ ಎಲ್ಲ ಸೋಲ್ಡ್ ಔಟ್ ಯಾರೂ ಇರೋಲ್ಲ ಇನ್ನೂ ಆರಾಮಾಗಿ ನಡ್ಕೊಂಡು ಶಾಂತವಾಗಿ ಪ್ರಶಾಂತವಾಗಿರುತ್ತೆ ನನ್ನ ಒಂದಷ್ಟು ಸ್ನೇಹಿತರು ಇದಾರೆ ಇಲ್ಲಿ ಚೆನ್ನಾಗಿರುತ್ತೆ ಮೈಸೂರಿಗೆ ಬಂದು ಶೂಟಿಂಗ್ ಮಾಡೋದೇ ಒಂದು ಖುಷಿ ಸೊ ನಿಮ್ಮ ಇಷ್ಟವಾದಂತಹ ಜಾಗ ನಾವು ಮೈಸೂರಲ್ಲಿ ಕೃಷ್ಣಂ ಪ್ರಣಯ ಸಖಿ ಚಿತ್ರದ ಮೊದಲ ಹಾಡನ್ನ ನಾವು ರಿಲೀಸ್ ಮಾಡಿದೀವಿ ಹೆಂಗ್ ಸರ್ ಈ ಏಜ್ ಅಲ್ಲಿ ಅಂದ್ರೆ ಈ ಟೈಮ್ ಅಲ್ಲೂ ನಾನು ರಿಸ್ಕ್ ತಗೊಳಕ್ ರೆಡಿ ಐಮ್ ರೆಡಿ ಟು ಟೇಕ್ ರಿಸ್ಕ್ ಅಂತಿದ್ರಲ್ಲ ರಿಸ್ಕ್ ತಗೊಂಡು ಅಭ್ಯಾಸ ಆದ್ಮೇಲೆ ಯಾವ ರಿಸ್ಕ್ ರಿಸ್ಕ್ ಅಲ್ಲ ರಿಸ್ಕ್ ಎಲ್ಲ ಗಣೇಶ್ ಸರ್ ಮೈಸೂರು ಪಾಕ್ ತಿನ್ನ ತರ ಆಮೇಲೆ ಅಷ್ಟು ಈಸಿ ಆಗಿ ಅವ್ರು ರಿಸ್ಕ್ ತಗೊಂಡ್ಬಿಡ್ತಾರೆ ರಿಸ್ಕ್ ಅಂತ ಅನ್ಕೋತೀವಿ ಅಷ್ಟೇ ರಿಸ್ಕ್ ಇರಲ್ಲ

ಯಾರ ಜೀವನದಲ್ಲಿ ಜವಾಬ್ದಾರಿ ತಗೋತಾರೋ ಅವ್ರು ರಿಸ್ಕ್ ಎತ್ಕೋತಾರೆ ಆ ಜವಾಬ್ದಾರಿ ಅದು ರಿಸ್ಕ್ ಅಲ್ಲ ರಿಸ್ಕ್ ಅನ್ಕೊಂಡ್ರೆ ಇಟ್ಸ್ ರಿಸ್ಕ್ಸ್ಟಿ ರೆಸ್ಪಾನ್ಸಿಬಿಲಿಟಿ ರೆಸ್ಪಾನ್ಸಿಬಿಲಿಟಿ ಕರೆಕ್ಟ್ ಆ ರೆಸ್ಪಾನ್ಸಿಬಿಲಿಟಿನ ನೀವು ಬಹಳ ಸುಂದರವಾಗಿ ನಿಭಾಯಿಸ್ತಿದ್ದೀರಾ ಅವ್ರ ಮೇಡಮ್ ಬಂದು ಹೇಳಿದ್ರಲ್ಲ ನನ್ನ ಫಸ್ಟ್ ಹಸ್ಬೆಂಡ್ ಬಂದಿದ್ದೀನಿ ಅಂತ ನಾನು ಮದುವೆಗೆ ಹುಡುಗನ್ ಹೇಳಿದ್ದೀನಿ ಅಂತ ಹೇಳಿ ಸೊ ಶಿಲ್ಪಾ ಮ್ಯಾಡಮು ಹಾಗೂ ನಿಮ್ಮ ಇಬ್ಬರ ಮುದ್ದಾದ ಮಕ್ಕಳ ಆ ಒಂದು ಸುಂದರವಾದಂತ ರೆಸ್ಪಾನ್ಸಿಬಿಲಿಟಿನ ತಗೊಂಡು ಇವತ್ತು ಯಾರೇ ಕೇಳಿದ್ರು ಗಣೇಶ್ ಸರ್ ಅಂದ್ರೆ ಅವ್ರ ನ್ಯಾಚುರಲ್ ಆಕ್ಟಿಂಗ್ ಇಷ್ಟ ಆ್ಯಂಡ್ ಪರ್ಸನ್ ಹೂ ಈಸ್ ಅವರ ಒಳ್ಳೆತನ ನಮ್ಗೆ ಆ ಸ್ಕ್ರೀನಲ್ಲಿ ಕಾಣುತ್ತೆ ಅದಕ್ಕೆ ನಮಗೆ ಗಣೇಶ್ ಸರ್ ಬಹಳ ಇಷ್ಟ ಅಂತ ಹೇಳ್ತಾರೆ ಸೊ ಆ ಎಲ್ಲ ಅಭಿಮಾನಿಗಳ ಸಮ್ಮುಖದಲ್ಲಿ ಇವತ್ತು ಸಾಂಗ್ ಲಾಂಚ್ ಆಗಿದೆ ಸರ್ ಈ ಸಾಂಗ್ ಎಷ್ಟು ಸ್ಪೆಷಲ್ ಚಿತ್ರ ಎಷ್ಟು ಸ್ಪೆಷಲ್ ಅದ್ರ ಬಗ್ಗೆ ಹೇಳಿ ಸರ್ ಈ ಫಿಲಮ್ ವೆರಿ ವೆರಿ ಸ್ಪೆಷಲ್ ಫಸ್ಟು ನಾನು ನಮ್ಮ ಪ್ರೊಡಕ್ಷನ್ ಹೌಸ್ ಪ್ರಶಾಂತ್ ಅವರಿಗೆ ಥ್ಯಾಂಕ್ ಯು ಅಂತ ಹೇಳ್ತೀನಿ ಜೊತೆಲಿ ನಮ್ಮ ಶ್ರೀನಿವಾಸ್ ರಾಜು ಡೈರೆಕ್ಟ್ಗೆ ಥ್ಯಾಂಕ್ ಯು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಬಿಕಾಸ್ ನನಗೆ ಫೋನ್ ಬಂತು ಇದನ್ನು ಕೇಳಿ ನನಗೆ ಫೋನ್ ಬಂತು ಶ್ರೀನಿವಾಸ್ ರಾಜು ಅವರು ಒಂದು ಕಥೆ ಹೇಳಬೇಕು ನಿಮಗೆ ಅಂತ ನಾನು ಮ್ಯಾನೇಜರ್ ಕೇಳಿದೆ ಯಾರು ಅಂದರೆ ಶ್ರೀನಿವಾಸ ರಾಜು ಅವರು ದಂಡು ಪಾಳ್ಯ ಡೈರೆಕ್ಟ್ರು ದಂಡು ಪಾಳ್ಯ ನನಗೆ ಸಂಬಂಧನೇ ಇಲ್ಲವಲ್ಲ ದಂಡು ಪಾಳ್ಯ ಕಥೆ ಹೇಳ್ತಾರೆ ನಾನು ಅಂದ್ಕೊಂಡೆ ಓಕೆ ಯಾರೋ ಒಬ್ಬ ಡೈರೆಕ್ಟ್ರು ನನ್ನನ್ನು ಬೇರೆ ಥರ ತೋರಿಸ್ಬೇಕು ಅಂದ್ಕೊಂಡಿದ್ದಾರೆ ಅಂದ್ಬಿಟ್ಟು ನಾನು ಹೇಳಿದೆ ಓಕೆ ರಾಜು ಸಾರಿಗೆ ಬರೋಕೇಳಿ ಈವ್ನಿಂಗ್ ಸಿಗೋಣ ಅಂಥೇಳಿ ಕರೆದೆ ಕರ್ಬೋದು ಸರ್ ಎಸ್ ಸರ್ ಹೇಳಿ ಸುಮ್ಮನೆ ಫಸ್ಟ್ ಒಂದಷ್ಟು ಮಾತಾಡಿದ್ವಿ ಆ ಸಿನಿಮಾ ಈ ಸಿನಿಮಾ ಗೋಲ್ಡ್ ಸಿನಿಮಾ ಮ್ಯೂಸಿಕ್ ಎಲ್ಲ ಮಾತಾಡಿದ್ವಿ ನನ್ನ ತಲೆಯಲ್ಲಿ ಒಂದೇ ಓಡ್ತಾ ಇತ್ತು ನಾನು ಬಂದು ಫ್ಯಾಮಿಲಿ ಹೀರೋ ನಾನು ಬಂದು ಯಾವುದೇ ಟೈಮಲ್ಲೂ ರಮಸವ್ ಸುಮ್ ಸುಮ್ಮನೆ ಎಗರೋ ಮನುಷ್ಯ ಅಲ್ಲ ಯಾವುದಾದ್ರು ಹೀರೋಯಿನ್ ಅನ್ನು ನೋಡಿದ್ರೆ ನೀವು ನನ್ನ ಲವ್ ಮಾಡಿ ಬಿಡಿ ನಾನು ಮಾಡ್ತೀನಿ ಲವ್ ನೀವು ಬೇರೆಯವ್ರ ಮದುವೆ ಆದ್ರೆ ಹಂಗೆ ಬಿಟ್ಟು ಹೋಗ್ಬಿಡ್ತೀನಿ ಅನ್ನೋ ಕ್ಯಾರೆಕ್ಟರ್ ಆ ತರ ಕ್ಯಾರೆಕ್ಟರ್ ಮಾಡಿರೋನು ಇವ್ರು ಮಾಡಿರೋದು ತೊಂಡು ಪಾಳ್ಯ ಬಾಗ್ಲು ಹೊಡಿಯೋದು ನುಗ್ಗು ಬಿಡೋದು ಚುಚ್ಚು ಚುಡೋದು ಸಾಯಿಸ್ಬಿಡೋದು ಹೆಣ್ಮಕ್ಳೇನ ನಾನು ಏನ ನಾನು ರಮ್ಸೌ ಇವ್ರು ಮರ್ಡ್ರ್ ಮಾಡೋರು ಯಾ ಸಿಕ್ಕು ನಾ ಅನ್ಕೊಂಡೆ ತೊಂಡು ಪಾಳ್ಯ ತರ ಏನಾದ್ರು ಮಾಡಿಸ್ಬಿಡ್ತಾರ ನಾನು ಫಸ್ಟು ಕೇಳಲ್ಲ ಯಾವುದೋ ಥ್ರಿಲ್ಲರ್ ಇರ್ಬೋದು ಬೇಸಿಕಲಿ ನಾನು ಇವತ್ತು ಓಪನ್ ಆಗಿ ಹೇಳ್ತೀನಿ ನನಗೆ ಥ್ರಿಲ್ಲರ್ ಸಿನಿಮಾ ಅಂದರೆ ಭಾಳ ಇಷ್ಟ ನಾನು ಹೆಚ್ಚು ನೋಡೋದು ಥ್ರಿಲ್ಲರು ಬಿಕಾಸ್ ನಾವು ಹುಟ್ಟು ಬೆಳೆದ ವಾತಾವರಣ ನೆಲಮಂಗ್ಲ ಅಲ್ಲೆಲ್ಲಿ ರೊಮ್ಯಾನ್ಸ್ ಮಿಡ್ಲ್ ಕ್ಲಾಸ್ ಹುಡುಗರು ಎಲ್ಲಿ ರೊಮ್ಯಾನ್ಸ್ ರೊಮ್ಯಾನ್ಸ್ ಅಂದರೆ ಮನೇಲಿ ತಲೆ ತಲೆ ಮೇಲೆ ಹೊಡಿತಿದ್ರು ರೊಮ್ಯಾನ್ಸ್ ಅಂತ ಭಾಗ ತಿನ್ನ ಕಿಟ್ ಹುಡ್ಕೋ ಹೋಗ ಆಮೇಲೆ ರೊಮ್ಯಾನ್ಸ್ ಅನ್ನೋರು ಸೊ ನಮ್ಗೆ ಎಲ್ಲಿ ಅನ್ನೋರೆ ರೊಮ್ಯಾನ್ಸ್ ದುಡಿಬೇಕು ತಿನ್ನಬೇಕು ಆ ಥರ ನಮಗೆ ಥ್ರಿಲ್ಲರ್ಗಳುಂದ್ರೆ ಭಾಳ ಇಷ್ಟ ಏನೋ ಜನರ ಆಶೀರ್ವಾದ ದೇವರ ಆಶೀರ್ವಾದ ರೊಮ್ಯಾಂಟಿಕ್ ಫ್ಯಾಮಿಲಿ ಹೀರೋ ಆದರೆ ಅಷ್ಟೇ ಇವರು ಥ್ರಿಲ್ಲರ್ ಮಾಡ್ಬೋದು ನಾನು ಇಟ್ಕೊಂಡು ನನ್ನ ತಲೆ ಓಡ್ತಾ ಇದೆ ಒಳಗೆ ಆ ಥ್ರಿಲ್ಲರ್ ಹೇಳ್ತಾರೆ ಈಗ ನಾನೀಗ ಸಿಕ್ಸ್ ಪ್ಯಾಕ್ ಮಾಡ್ಕೊಂಡು ನಿಂತ್ಕೊಂಡ್ಬಿಡ್ಬೇಕು ಎರಡು ತಿಂಗಳಲ್ಲಿ ಶರ್ಟ್ ಬಿಚ್ಚಿಬಿಡ್ಬೇಕು ನಾವು ಇಷ್ಟು ದಿನ ಸುಮ್ಮನೆ ನಡ್ಕೊಂಡು ನಡ್ಕೊಂಡು ಆಡಿ ಹೇಳ್ತಿದ್ದೆ ಡ್ಯಾನ್ಸ್ ಮಾಡಿಕೊಂಡು ನಾವು ಈ ಸಲ ಹೋಗಿ ಹೊಡೆಯೋದೆ ಆ ಥರ ತಲೆ ಒಳಗೆ ಆರ್ಟಿಸ್ಟ್ ಒಬ್ಬ ಕುಣಿತಾ ಇರ್ತಾನೆ ಒಳಗೆ ಯಾರೇ ಕತೆ ಹೇಳ್ತಿದ್ರು ಆರ್ಟಿಸ್ಟ್ ಒಳಗೆ ಕುಣಿತಾ ಇರ್ತಾನೆ ಮೇಲೆ ತೋರಿಸಲ್ಲ ಎಸ್ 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 ಹಾಂ ಸರ್ ಓಪನಿ ಎಂಟು ಜನ ಹುಡುಗೀರು ಮಾಡಬಹುದು ನಾನೀಗ ಎಲ್ಲಾರು ಹೆಣ್ಣು ಡ್ರೆಸ್ ಹಾಕೊಂಡು ಮದುವೆಗೆ ರೆಡಿ ಸರ್ ನೀವು ಬೈಕಲ್ಲಿ ಬರ್ತೀರಾ ಸರ್ ಗಂಡು ಡ್ರೆಸ್ ಹಾಕೊಂಡು ಅಂತ ಸ್ವಲ್ಪ ಡೌನ್ ಆಯ್ತು ಬಿಡ್ರಿ ಆಮೇಲೆ ಸಾಂಗ್ ಸರ್ ಹೀಗಾಗುತ್ತೆ ಹೀಗಾಗುತ್ತೆ ಡ್ರಾಮಾ ಹೇಳ್ತಾ ಇದ್ರು ಹೇಳ್ತಾ ಇದ್ರು ನಾನು ರಾಜು ಅವ್ರನ್ನ ನೋಡ್ತಾ ಇದ್ದೀನಿ ನನ್ನ ಮ್ಯಾನೇಜರ್ ನೋಡ್ತಾ ಇದ್ದೀನಿ ಏನು ಅದೇ ಹೆಣ್ಕ ಓಕೆ ಐ ಥಿಂಕ್ ಟ್ವೆಲ್ ಆರ್ ಫೋರ್ಟೀನ್ ಮಿನಿಟ್ಸ್ ಟ್ವೆಲ್ ಆರ್ ಫೋರ್ಟೀನ್ ಮಿನಿಟ್ಸ್ ಅಬ್ಬಬ್ಬ ಹನ್ನೆರಡರಿಂದ ಹದಿನಾಲ್ಕು ನಿಮಿಷ ಆದ ಮೇಲೆ ಒಂದು ದಂಡು ಕ್ವಾಲಿಡೇ ಟ್ವಿಸ್ಟ್ ಕೊಟ್ಟರು ಆ್ಯಂಡ್ ಅದಕ್ಕೆ ಎಷ್ಟು ಥ್ರಿಲ್ ಅದ ನಾನು ಓಹ್ ಲವ್ ಸ್ಟೋರಿನ ಒಂದು ಫ್ಯಾಮಿಲಿ ಡ್ರಾಮಾನಾ ಈ ತರನು ಹೇಳ್ಬೋದು ಐ ತಿಂಕ್ ಈ ತರ ಒಂಥರ ಥ್ರಿಲ್ ಇದೆ ಫ್ಯಾಮಿಲಿ ಡ್ರಾಮಾ ಥ್ರಿಲ್ ಇದೆ ಡೈರೆಕ್ಟರ್ ಮಾಡ್ಕೊಂಡು ಬಂದಿದೆ ಅದು ಹೋಗ್ತಾ ಹೋಗ್ತಾ ಎಷ್ಟು ಇಂಟ್ರೆಸ್ಟಿಂಗ್ ಆಗಿ ಹೇಳಿದ್ರು ಅಂದ್ರೆ ಪ್ರೀ ಕ್ಲೈಮ್ಯಾಕ್ಸ್ ಇನ್ನೂ ಟ್ವಿಸ್ಟು ಟರ್ನ್ ಇಂಟ್ರೆಸ್ಟಿಂಗ್ ಎಲ್ಲ ಈ ಟಿಸ್ಟು ಟರ್ನ್ ಇಟ್ಕೊಂಡು ಫ್ಯಾಮಿಲಿ ಡ್ರಾಮಾ ವಿತ್ ಎಮೋಷನ್ ವಿತ್ ಹ್ಯೂಮರ್ ಇದೆಲ್ಲ ಬಹಳ ಕಷ್ಟ ಆ ಥರದಲ್ಲಿ ನಮ್ಮ ರಾಜ್ಯ ತುಂಬಾ ಚೆನ್ನಾಗಿ ಮಾಡಿದರೆ ಜೋರ್ ಜಪಾಳೆ ಹೊಡಿಲೇಬೇಕು ನಾವು ರಾಜ್ಯಗಳಿಲಮ್ ಎಲ್ಲ ಆದ್ಮೇಲೆ ಹಣ ಹಣ ಬರ್ತೀವಿ ಬರ್ತೀನಿ ಮಾತಾಡ್ಸ ಏನಿ ಎಲ್ಲಿಂದ ಅಲ್ಲಿಂದ ಇಲ್ಲಿ ಬಂದ್ರೆ ಕ್ರೀಮ್ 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 ಬಂತೀ ನಂಗೆ ಬಹಳ ಇಷ್ಟ ಕ್ರೀಮ್ ಬಂದು ತುಂಬ ತಿಂತಿದೆ ಈಗ ನಿಲ್ಸ್ಬಿಟ್ಟಿದ್ದೀನಿ ಲೈಫ್ ಲೈಫು ಅಂದರೆ ಒಂದು ಟೈಮಲ್ಲಿ ತಿನ್ನಕ್ಕೆ ಬಹಳ ಆಸೆ ಫಸ್ಟ್ ಅಷ್ಟು ಬೆಂಗಳೂರು ಬಂದಾಗ ಹೀರೋ ಆಗಬೇಕು ಅಂತ ಬಂದಾಗ ತುಂಬ ಆಸೆ ತಿನ್ನಕ್ಕೆ ಸಿಗ್ತಿರಲಿಲ್ಲ ಈಗ ದೇವ್ರ ಥರ ಫ್ಯಾನ್ಸ್ ಎಲ್ಲ ಅಭಿಮಾನಿಗಳೆಲ್ಲ ಬಂದು ಕೊಡ್ತಾರೆ ತಿನ್ನಕ್ಕೆ ತಿನ್ನಕ ಹಿಂದೆ ಮುಂದೆ ನೋಡ್ತೀವಿ ಈಗ ಅದು ದೇವ್ರಿ ಸ್ಕ್ರಿಕ್ಟರ್ತಾರೆ ಹಾ ತಿನ್ನೋದು ತಿನ್ನೋದೀಗ ಎಲ್ಲ ಇದೆ ತಿನ್ನಕ್ಕೆ ಹಿಂದೆ ಮುಂದೆ ನೋಡ್ತೀವಿ ಗ್ರಾಮ ಲಗ್ನದಲ್ಲಿ ತಿನ್ನೋದು ಅದು ಕೂಡ ಚೆನ್ನಾಗಿ ಕಾಣಬೇಕು ಸ್ಕ್ರಿಪ್ಟ್ಗೆ ಹೋಗಿ ಹಾಕ್ಬೇಕು ನನ್ನ ಫ್ಯಾನ್ಸ್ ಎಂಜಾಯ್ ಮಾಡಬೇಕು ನಾವು ಊಟ ಬಿಟ್ಟರು ಕೂಡ ನನ್ನ ಅಭಿಮಾನಿಗಳು ನನ್ನನ್ನು ನೋಡಿ ಎಂಜಾಯ್ ಮಾಡಬೇಕು ಅನ್ನೋದೊಂದೇ ನಮಗೆ ಯಾವಾಗಲೂ ಮನಸ್ಸಲ್ಲಿರುತ್ತೆ ಅದೊಂದೇ ಒಳ್ಳೆ ಸಿನಿಮಾ ಮಾಡಬೇಕು ಎಂಟರ್ಟೈನ್ ಮಾಡಬೇಕು ಅದು ಬಿಟ್ಟು ಬೇರೆ ಏನಿರಲ್ಲ ಸೊ ಆ ಥರ మేలే వి శార్ట్ దిస్ సాంగ్ ఆరు దినో శూట్వి సాంగ్ ఆరు దిన రాజు సుందరవరు కొరియోగ్రఫీ మారు సో ఫస్టే హో నేను సరెండర్ ఆగట్వే సార్ నన్ను మైకల్ జాక్సన్ అందుకోబేడి ప్రభుదేవ సర్వ్రోడీ నోడీ నెరి సింపల్ డ్యాన్సర్ ನಾವು ನಿಂಗೆ ನೆಲದಲ್ಲೆಲ್ಲ ಮಲ್ಕೊಂಡು ಅವೆಲ್ಲ ಚೆಲ್ಲಾಡ್ತಾನೆ ಮುಗಿಸ್ಬಿಟ್ಟೆ ಆಮೇಲೆ ಮುಂಗಾರು ಮಳೆ ಮಾಡಿದೆ ಬರೀ ನಡ್ಕೊಂಡೇ ಮಾಡಿದೆ ಸರ್ ಸಾಂಗ್ ಚೆನ್ನಾಗಿ ಆಗ್ಬಿಡ್ತು ಅಷ್ಟೇ ಮಾಡಿಸಿ ನಾನು ಕೈಲಿ ಸೊ ಅವರಿಲ್ಲ ಆರಾಮಾಗಿ ಮಾಡೋಣ ಆರಾಮಾಗಿ ಮಾಡೋಣ ಅಂದರು ಆದರೂ ಬಿಡಲಿಲ್ಲ ಆರು ದಿನ ಎತ್ತಿದ್ರು ಅವರು ತುಂಬ ಚೆನ್ನಾಗಿ ಮಾಡಿದ್ರು ಆ್ಯಂಡ್ ಎಂಟು ಜನ ನಮ್ಮ ಹೀರೋಯಿನ್ಸು ತುಂಬ ಚೆನ್ನಾಗಿ ಡೆಡಿಕೇಟ್ ಮಾಡಿ ಡಾನ್ಸ್ ಮಾಡಿದ್ರು ಅದು ಅವ್ರಿಗೂ ಹೊಸದು ರಾಜು ಸುಂದರಂ ಅವರು ಒಂದು ಕಡೆ ಪ್ರೊಡಕ್ಷನ್ ಹೌಸು ಹ್ಯೂಜ್ ಒಂದು ಅವತ್ತು ಸಾವಿರ ಒಂದು ಒಂದು ಸಾವಿರ ಜನ ಇದ್ವಿ ಅಲ್ಲಿ ಸೆಟ್ಟಲ್ಲಿ ಎಂಟು ದಿನ ಒಂದು ಐದಾರು ದಿನ ಸೊ ಆ ಮತ್ತೆ ಪಾಪ ಎಲ್ಲರೂ ಪ್ರಾಕ್ಟೀಸ್ ಮಾಡಿ ಕಷ್ಟಪಟ್ಟು ತುಂಬ ಚೆನ್ನಾಗಿ ಮಾಡಿದ್ದೀರ ಆ್ಯಂಡ್ ನೀವೆಲ್ಲ ಭಾಳ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಫಿಲ್ಮಲ್ಲಿ ಆ್ಯಂಡ್ ಸಾಂಗಲ್ಲೂ ಭಾಳ ಚೆನ್ನಾಗಿ ಕಾಣಿಸ್ತಾ ಇದ್ದೀರ ನಿಮ್ಮೆಲ್ರಿಗೂ ಆಲ್ ದ ಬೆಸ್ಟ್ ಸೊ ಈ ಥರ ಆಗಿದೆ ಇದಾದ ಮೇಲೆ ಅರ್ಜುನ್ ಅವ್ರ ಹತ್ರ ಮಾತಾಡ್ತಾ ಕೇಳಿದೆ ಯಾರು ಹಾಡ್ತಾರೆ ಏನು ಮಾಡ್ತಾರೆ ಅಂತ நம் சந்தன் செட்டி அந்த ஃபென்ட்டாஸ்டிக் சந்தன் அவரே துணாக ஆனி தாங்க்யூ தாங்க்யூ வெரி மச் ஜோர் ஜப்பாள் நம் சந்தன் கே